ಸುಮ್ಮನೆ ಹಂಗೆಲ್ಲ ಕೂಗ್ಬಾರ್ದು. ಪೃಥ್ವಿಗ್ ಮಾತ್ರ ಇಲ್ಲಿ. ನನ್ನ ಬಹಳ ಒಳ್ಳೆ ಸ್ನೇಹಿತರು ಎಲ್ಲಿ? ಹೀರೋಯಿನ್ ಎಲ್ಲಿ ಅಂಡ್ ಡೈರೆಕ್ಟರ್ ಅಲ್ಲಿ?
ಪಕ್ಕದಲ್ಲೇ ಇದಾರೆ ಸರ್ ಎಲ್ಲ.
ಸ್ವಲ್ಪ ಹಿಂದೆ ತೊಳಿ.
ತುಂಬಾ ಕೆಟ್ಟದ ಕ್ಲೈಮ್ಯಾಕ್ಸ್ 2 minutes before. So ಏನ್ ಗುರು, ಎಲ್ಲಾ ಮಕ್ಕಳು ಬರೀ ಪೃಥ್ವಿಗ್ ಹಿಂಗೆ ಮಾಡ್ತಾರಲ್ಲ ಹೀರೋಯಿನ್ ಯಾವ ಅಂತ ಅನ್ಕಂಡೆ.
ಲೋಗೋ ಡೌನ್ ಮಾಡಿ, ಲೋಗೋ ಡೌನ್ ಮಾಡಿ.
ಕಡೆದಾಗ ಬಂದು ಸೈಲೆಂಟ್ ಹಂಗೆ ಸೈಲೆಂಟ್.
ಲೋಗೋ ಬೇಡ ಬಿಡಿ.
ಒಳ್ಳೇದಾಗ್ಲಿ. ಅಂಡ್ ಹೀರೋಯಿನ್ ಅಲ್ಲಿ?
ಇಲ್ಲೇ ಇದ್ದಾರೆ ಸರ್.
ಅಲ್ಲಿದ್ದೀರಾ? ಹಾಯ್, ಚೆನ್ನಾಗಿದೆ. ಏನು ಒಂದು ಅನ್ನಿಯನ್ ಸಿನಿಮಾದ ಒಂದು ಟ್ವಿಸ್ಟ್ ಇದೆ. ನೀವು ಅನ್ನಿಯನ್ ನೋಡಿದ್ರಲ್ಲ, ಎಕ್ಸ್ಟ್ರೀಮ್.
ಸರ್, ಇಲ್ಲಿ ಮೈಕ್ ಯಾರು ಹಾಕಿಲ್ಲ, ಆಚೆ ಮಾತಾಡೋದು.
ಯಾಕೆ ಇಲ್ಲೇ ನನ್ ನಮ್ಮ ಅವ್ವನ ಹೊಟ್ಟೆಯಿಂದ ಬಂದಾಗಲೇ ಇಲ್ಲ ಸ್ಪೀಕರ್ ಐತೆ, ನೀ ತಲೆ ಕೆಡ್ಸ್ಕೊಬೇಡ ಬಾಗುರು, ಚೆನ್ನಾಗಿ ಮಾಡಿದೆ.
ಇಲ್ಲೇ ಮಾತಾಡಿಲ್ಲ.
ಫಸ್ಟ್ ಆಫ್ ಆಲ್ ಒಂದು ನಾನು ಬಹಳ ಖುಷಿಯಿಂದ ಹೆಮ್ಮೆಯಿಂದ ಹೇಳೋದು, ಯಾವುದೇ ಸಿನಿಮಾ ನೋಡಿದಾಗ ನನ್ನ ಸ್ನೇಹಿತ ಪೃಥ್ವಿ ಅವರು ಅದ್ಭುತವಾದ ಟ್ಯಾಲೆಂಟೆಡ್.
ಲೋಗೋ ಕೆಳಗೆ ಇಳೀರಿ ಮೇಡಮ್, ಯಾರು ಹಿಡಿದಿಲ್ಲ ಲೋಗೋ. ಏ ಇಲ್ಲ, ಲೋಗೋನೇ ಕೊಟ್ಬಿಡಿ ಎಲ್ಲ.
ಆದ್ರೆ ಈ ಸಿನಿಮಾದಲ್ಲಿ ಪೃಥ್ವಿಗಿಂತ ರಿಷಿಕಾ ಅವ್ರು ಇನ್ನೂ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಖುಷಿ ಆಯ್ತು, ಬಹಳ ಪ್ರಾಮಾಣಿಕವಾಗಿ ನಂಗೆ ಅನ್ಸಿದ್ದು ಹೇಳ್ತೀನಿ. ಸೊ ನಾಲ್ಕು ಒಂದು ಡಬಲ್ ಆಕ್ಟಿಂಗ್ ನೋಡಿದೀರಾ? ಅಣ್ಣವರು ಕುಲಗೌರವ ಸಿನಿಮಾದಲ್ಲಿ ತ್ರಿಬಲ್ ಆಕ್ಟಿಂಗ್ ಮಾಡಿದ್ರು, ವಿಷ್ಣು ಸರ್ ತ್ರಿಬಲ್ ಆಕ್ಟಿಂಗ್ ಮಾಡಿದ್ರು ಸಿಂಹಾದ್ರಿಯ ಸಿನಿಮಾಲಿ. ಇವ್ರು ಇದ್ರಲ್ಲಿ ನಾಲ್ಕು ಆಕ್ಟಿಂಗ್ ಮಾಡ್ಬಿಟ್ಟಿದ್ದೀರಾ. ಸೊ ಇರ್ಲಿ, ತುಂಬಾ ಸರ್ಪ್ರೈಸಸ್ ಇದೆ ಸಿನಿಮಾದಲ್ಲಿ.
ಮೇಡಮ್, ಲೋಗೋ ಕೆಳಗಿಳಿಸಿ ಮೇಡಮ್, ಎಲ್ಲಾರು ಕೊಟ್ರು.
ಒಂದು ಕ್ಯೂಟ್ ಲವ್ ಸ್ಟೋರಿ ಅಂದ್ರೆ ಈ ಆಂಗಲ್ ಹಿಂಗೂ ಯೋಚನೆ ಮಾಡ್ಬೋದು ಅಂತ ಡೈರೆಕ್ಟರ್ ಪಾಪ. ನಿಮ್ಮ ಅನುಭವನಾ?
ಇಲ್ಲ ಸರ್.
ಇದ್ರೆ ಹೇಳಿ, ಪರವಾಗಿಲ್ಲ, delete
Prithvi sir,
ಇಲ್ಲ, ಅವ್ರ ಫ್ರೆಂಡ್ ರಿಯಲ್
ಮಾಡಿಸ್ತೀನಿ ಎಲ್ಲ.
Prithvi sir mic ಹತ್ರ ಐತೆ ಅವ್ರಿಗೆ.
ನನ್ನ ಫ್ರೆಂಡ್ ಅವ್ರು ನೋಡಿ ಕತೆ ಬರ್ತಿರೋದು.
ಅನ್ನಿಯನ್ ನೋಡ್ಬಿಟ್ಟು ಅವ್ರ ಅಪ್ಪ ಅಮ್ಮ ಲವ್ ಮಾಡಿ ಮದುವೆ ಮಾಡ್ಕೊಂಡ್ರು ನಂಗೆ ಆ ಸಮಯದಲ್ಲಿ ಹಾಕೋಣ.
ಮೈಕ್ ಹಾಕ್ತಾ ಇದೀನಿ, ಸಾರಿ.
ಸೊ ತುಂಬಾ ಖುಷಿಯಾಗಿದೆ ಏನಂದ್ರೆ ಈ ಸಿನಿಮಾದ ವಿಶೇಷವಾದ ಹೆಗ್ಗಳಿಕೆ. ಈ ಸಮಯದಲ್ಲಿ ನಾನು ಪೃಥ್ವಿ ಅವ್ರಿಗೆ ಒಂದು ಅಭಿನಂದಿಸ್ತೀನಿ. ತುಂಬಾ ನನಗೆ ಪೃಥ್ವಿ ಅವ್ರು ಹೇಗೆ ಪರಿಚಯ ಅಂದ್ರೆ ನನ್ನ ಸ್ನೇಹಿತ ಆದ ನವನೀತ್ ಬಹಳ ಹೇಳ್ತಿದ್ರು. ಅವರು ದಿಯಾ ಮಾಡ್ಬೇಕಾದ್ರೆ ನಂದು ನಟಭಯಂಕರ ನಡೀತಾ ಇತ್ತು. ಆ ಸಮಯದಲ್ಲಿ ಬಹಳಷ್ಟು ವಿಚಾರ ಅವರು, ಪ್ರಥಮ್ ನಿಮ್ಗೊಬ್ಬ ಒಳ್ಳೆ ವ್ಯಕ್ತಿನ ಇಂಟ್ರೊಡ್ಯೂಸ್ ಮಾಡ್ತೀನಿ, ನೀವು ಸುಮ್ಮನಿರಿ ಸುಮ್ಮನಿರಿ ಅಂತ. ಅದಾದ್ಮೇಲೆ ದಿಯಾದಲ್ಲಿ ನನಗೆ ಪರಿಚಯ ಆದ ಸ್ನೇಹಿತ. ಸೊ ಆಮೇಲೆ ಅವರು ಜರ್ನಿಲಿ ತಿರುಗಿ ನೋಡ್ಲೇ ಇಲ್ಲ. ತಮ್ಮ ಸಿನಿಮಾ ರಿಲೀಸ್ ಆದಾಗ ನಮ್ಮ ಪೃಥ್ವಿ ಸಿಗ್ತಾರೆ. ಸಿನಿಮಾಗೆ ಏನ್ ಕೊಡ್ಬೇಕು ಜಸ್ಟಿಸ್ ಬಹಳ ಪ್ರಾಮಾಣಿಕವಾಗಿ ಸಿನಿಮಾದಲ್ಲಿ ಕೊಡ್ತಾರೆ. ಅಂಡ್ ಈ ಸಿನಿಮಾ ಮೂಲಕ ನಿರ್ದೇಶಕರಿಗೆ ಅಂಡ್ ಪೃಥ್ವಿಗೆ ನಾನು ಅಭಿನಂದಿಸ್ತೀನಿ. ಒಂದು ಕ್ಯೂಟ್ ಲವ್ ಸ್ಟೋರಿ ದಿಯಾ ಶೈಲಿಯಲ್ಲೇ, ಬಟ್ ಅಟ್ಲೀಸ್ಟ್ ಒಂದು ಮಾತ್ರ ಕ್ಲೈಮ್ಯಾಕ್ಸ್ ಹೇಳ್ಬಿಡ್ತೀನಿ, ಒಂದು ಹ್ಯಾಪಿ ಎಂಡಿಂಗ್ ಕೊಡ್ತೀನಿ. ಅಂದ್ರೆ ಗ್ಯಾರಂಟಿ ಬೈಕತ್ತಾ ಕತೆ ಬೈಕೊಂಡಿದ್ದೆ ನಾನು, ಬೈಕೊಂಡು ಕೆಳಗಿಳಿದೆ. ಏನ್ ಗುರು ಪಾಪ ಪೃಥ್ವಿ ಹಣೆ ಬರುವಾಗ ಮಾಡ್ಬಿಟ್ರಲ್ಲ ಎಲ್ಲರೂ ಅಂತ. ಸೊ ಚೆನ್ನಾಗಿ ಮಾಡಿದಿರ. ತುಂಬಾ ಪ್ರತಿಭಾವಂತ ಹೀರೋಯಿನ್ ಆಗಿ ರಿಷಿಕಾ ಅವರು ಇನ್ ಕೆಲವು ದಿನಗಳಲ್ಲಿ ನೋಡಿ ನಿಮ್ಗೆ ಹೇಳ್ತೀನಿ, ಕರೆಕ್ಟಾಗಿ ಫೋಕಸ್ ಮಾಡಿದ್ರೆ ಕನ್ನಡ ಇಂಡಸ್ಟ್ರಿಲಿ ಇಲ್ಲದೆ ಇರುವಂತ ಹೀರೋಯಿನ್ ಇಲ್ಲ ಅನ್ನೋ ಕೊರಗನ್ನ ನೀಗ್ಸೋ ಎಲ್ಲಾ ಪ್ರತಿಭೆ ರಿಷಿಕಾ ಅವ್ರಿಗಿದೆ. I wish all the best. ಅಂದ್ರೆ ಕ್ಲಾಸ್ ಪೀಪಲ್ಸ್ಗೆ ಸಖತ್ ಕನೆಕ್ಟ್ ಆಗೋ ಕ್ಯೂಟ್ ಲವ್ ಸ್ಟೋರಿ. ಆಮೇಲೆ ಇದು ನೋಡ್ಬಿಟ್ಟು ಹೆಂಗಸ್ರೆಲ್ಲ ಈ ತರ ಆಡ್ಕೊಳ್ಳೋದು, ಗಂಡನ ಹತ್ರ ಹಿಂಗ್ ಆಡೋದು ಇವೆಲ್ಲ ಮಾಡಬಾರ್ದು. ಸಿನಿಮಾ ನೋಡ್ಬಿಟ್ಟು ಮನೆಗೋಗಿ ಸೈಲೆಂಟ್ ಆಗಿರ್ಬೇಕು. ಹಿಂಗ್ ನೋಡ್ಬಿಟ್ಟು ಅವ್ರು ಆಡ್ತಾರಲ್ಲ ಹಂಗ ಆಡೋದು, ಹೀರೋಯಿನ್ ಆಡ್ದಂಗೆಲ್ಲ ಆಡಬಾರ್ದು.
ನಿಮ್ಮನೆಯವ್ರಿಗೆ ತೋರ್ಸಿರಾ?
ತೋರ್ಸಲ್ಲ.
ಆಮೇಲೆ ಮಾತಾಡ್ತೀನಿ, ಕ್ಯಾಮ್ರಾ ಆಫ್ ಆದ್ಮೇಲೆ. ಕ್ಯಾಮ್ರಾ ಆಫ್ ಆದ್ಮೇಲೆ ಮಾತಾಡ್ತೀನಿ, ಕೆಲಸ ಐತೆ ನಂಗೆ. Wonderful, once again all the best. ದಯವಿಟ್ಟು ಹೇಳ್ತೀನಿ ಕೇಳಿಸ್ಕೊಳ್ಳಿ. ತುಂಬಾ ಎಕ್ಸ್ಪೆರಿಮೆಂಟ್ ಲವ್ ಸ್ಟೋರಿ, ತುಂಬಾ ಕ್ಯೂಟ್ ಆಗಿ ಅಂಡ್ ಪೃಥ್ವಿ ತುಂಬಾ ಚೆನ್ನಾಗಿ ನ್ಯಾಯ ಸಲ್ಲಿಸಿದ್ದಾರೆ. ನನ್ನ ನಿರ್ದೇಶಕರಿಗೆ ಅಂಡ್ ಪೃಥ್ವಿಗೆ ಸ್ಪೆಷಲಿ ಕನ್ನಡ ಇಂಡಸ್ಟ್ರಿಗೆ ಒಳ್ಳೆ ನಾಯಕಿನ ಕೊಟ್ಟಂತ. ಅಂಡ್ ಇದ್ರ ಬಗ್ಗೆ ನಾನು ಹೇಳಬೇಕು, ಈ ಸಿನಿಮಾ ಬಗ್ಗೆ ಬಹಳ ಹೋಪ್ಸ್ ಇಟ್ಕೊಂಡಿದ್ರು ರಿಷಿಕಾ ಅವರು. ಅದಕ್ಕೋಸ್ಕರ ಈ ಸಿನಿಮಾ ಬರೋ ತನಕ ಬಹಳ ಡೆಡಿಕೇಶನ್ಸ್ ಇಟ್ಕೊಂಡು ಸಿನಿಮಾ ಮಾಡಬೇಕು ಅಂತ. ನಂಗೆ ನಿಜವಾಗ್ಲೂ ಖುಷಿ ಆಯ್ತು. ಜೂನಿ ಒಂದೊಳ್ಳೆ ಸಿನಿಮಾ, ದಯವಿಟ್ಟು ಫ್ಯಾಮಿಲಿ ಸಮೇತ ಬಂದು ನೋಡಿ. ಹೆಂಗಸ್ರು ತೋರಿಸಿ, ತೋರಿಸ್ಬೇಕಾದ್ರೆ ಕಂಡೀಷನ್ ಹಾಕ್ಬಿಟ್ಟು ಸಿನಿಮಾ ನೋಡ್ಬಿಟ್ಟು ಸೈಲೆಂಟ್ ಆಗಿ ಮನೇಲಿ ಈ ಹುಡುಗಿ ಆಡ್ದಂಗೆ ಆಡಬಾರ್ದು ಅಂತ ಹೇಳ್ಕೊಟ್ಬಿಟ್ಟು ಸಿನಿಮಾ ತೋರಿಸಿ. Thank you, ಒಳ್ಳೇದಾಗ್ಲಿ ರಿಷಿಕಾ ಅಂಡ್ ಪೃಥ್ವಿ ಅವರೇ. ನಿಮ್ಗೆ ನನ್ನ ಏನಣ್ಣ ಗೋಲ್ಡ್ಗೆಲ್ಲ ಜೋರ ಬರ್ತೈತೆ. ಸುಧಾರಾಣಿ ಮ್ಯಾಮು, ಅವಿನಾಶ್ ಸರ್ ಈ ಸಿನಿಮಾದ ಇನ್ನಷ್ಟು ಸ್ಪೆಷಲ್ ಹೈಲೈಟು. ಒಳ್ಳೇದಾಗ್ಲಿ. ನಾನು ಹೆಚ್ಚೇನೂ ಹೇಳಲ್ಲ, ಯಾಕೆಂದ್ರೆ ಇಂಥ ಸಿನಿಮಾದ ಹಿಂಟ್ಗಳನ್ನ ಬಿಟ್ಕೊಡ್ಬಾರ್ದು. ಅನ್ಯನ್ ಸಿನಿಮಾದ ಕೆಲವು ಶೇಡ್ಗಳಿದೆ. ಯಾಕಂಗ್ ಹೇಳ್ತೀನಿ ಅಂದ್ರೆ, ಏನೈತೆ ಅನ್ಕೊಂಡ್ ಆಗ್ ಬರ್ತೀರಾ ನೀವು. ನೀವು ಹೆಂಗ್ ಗೊತ್ತಾ, ಹಾಯ್ ನಮಸ್ಕಾರ, ಚಂದನ ನ್ಯೂಸ್ ಓದಂಗೆ ಓದ್ ನೋಡ್ತೀರಾ, ಒಳ್ಳೆ ಸಿನಿಮಾ ಮಾಡಿದ್ದಾರೆ, ಈ ಹುಡುಗಿ ತುಂಬಾ ಚೆನ್ನಾಗಿ ಮಾಡಿ ಹಿಂಗ್ ನೋಡ್ತೀರಾ. ಬ್ರೇಕಿಂಗ್ ನ್ಯೂಸ್ ಹೆಂಗ್ ಮಾಡೋನೆ ಅಂತ ಹೇಳಿದ್ರೆ ಅವಾಗ ಬಂದು ನೋಡ್ತೀರಾ. Prithvi and Rishika specially director ಒಳ್ಳೇದಾಗ್ಲಿ. ಅಂಡ್ ತುಂಬಾ ವಿಶೇಷವಾದ ಸಿನಿಮಾ, ಕೈ ಹಿಡ್ರಿ. ಜೂನಿ ಗೆಲ್ಬೇಕು, ಗೆಲ್ಲಿ.